DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ.
ಬನ್ನಿ ದೀಪವ ಹಚ್ಚೋಣ, ಕತ್ತಲೆಯ ಕಳೆಯೋಣ. ಜ್ಞಾನದ ಬಲದಿಂದ ಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ಕಬಂಧದ ಕೇಡು ನೋಡಯ್ಯ ಎನ್ನುವ ಹಾಗೆ ಸಾಮರಸ್ಯದ ಸಂಕೇತವಾದಂತಹ ಜ್ಞಾನದ ಸಂಕೇತವಾಗಿರುವಂತಹ ಜ್ಯೋತಿಯ ಬೆಳಗೋಣ. ನಮ್ಮ ಅಂತರಂಗದ ಅಜ್ಞಾನದ ಕತ್ತಲೆಯನ್ನ ಕಳೆಯೋಣ. ಜನ ಹುಟ್ಟುವ ಮೊದಲು ಜಾತಿ ಹುಟ್ಟಿಲ್ಲ, ಸೆಟ್ಟಿ ಹುಟ್ಟದ ಮನ್ನ ತಕ್ಕಡಿ ಹುಟ್ಟಿಲ್ಲ. ಆ ಜಾತಿ ಈ ಜಾತಿ ಅನ್ನಬೇಡೋ ಓ ಕೋತಿ ಕುಲದ ಮನುಜ, ನೀತಿ ನಿಯಮ ನೀ ಮೊದಲು ತಿಳಿಯೋ ಎನ್ನುವ ಶರಣರ ವಾಣಿಯಂತೆ ಅತ್ಯಂತ ಸುಮಧುರ ಭಾವದಿಂದ ನಾವು ನೀವುಗಳೆಲ್ಲ ಒಂದು ಭಾರತ ಮಾತೆಯ ಮಕ್ಕಳು. ನಮ್ಮ ನಿಮ್ಮೆಲ್ಲರ ದೇವ ಸೃಷ್ಟಿಕರ್ತ ಭಗವಂತ ಅಲ್ಲ, ನಮ್ಮೆಲ್ಲರ ಒಳಿತು ಕೆಡುಕುಗಳ ನಿರ್ಮೂಲಕನಾಗಿರುವಂತ ಅಲ್ಲನ ನಾಮದಿಂದ ಜ್ಯೋತಿ ಬೆಳಗ್ತಾ ಇದೆ. ನಮ್ಮ ಅಂತರಂಗದ ನಾನು ಬೇರೆ ನೀನು ಬೇರೆ ಎನ್ನುವುದಕ್ಕಿಂತಲೂ ನಾವು ನೀವುಗಳೆಲ್ಲ ಈ ಭಾರತ ಮಾತೆಯ ಮಕ್ಕಳು. ಏನಾದರೂ ಆಗು, ಮೊದಲು ನೀ ಮಾನವನಾಗು, ಹಿಂದೂನೇ ಆಗು, ಮುಸ್ಲಿಮನೇ ಆಗು, ಕ್ರೈಸ್ತನೇ ಆಗು, ಬೌದ್ಧನೇ ಆಗು, ಏನಾದರೂ ಆಗು, ಮೊದಲು ನೀ ಮಾನವನಾಗು ಎನ್ನುವ ಸಂದೇಶವನ್ನು ಹೇಳ್ತಾ ಪರಮ ಪೂಜ್ಯರು ಬಸನಗೌಡ ಬಗಲಿ ಅವರಿಗೆ ಪ್ರೀತಿಪೂರ್ವಕವಾದಂತಹ ಅಭಿಮಾನದ ಸನ್ಮಾನ ಗೌರವ ಸಮರ್ಪಣೆಯನ್ನ ಬಳಗಾನೂರದ ಎಲ್ಲ ಸಮುದಾಯದ ಯುವ ಮಿತ್ರರು ಪ್ರೀತಿಯಿಂದ ನಡೆಸಿಕೊಡ್ತಾ ಇದ್ದಾರೆ.
ಪೂರ್ವ ಕಾಲೇಜ್ ರಕ್ಕಸ್ಕಿ ಇವರಿಗೆ ನಾವು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇವೆ. ಜೊತೆಗೆ ಅವರಿಗೆ ಶ್ರೀ ಶರಣಪ್ಪ ಏಳ್ಗೇರ್ ಮತ್ತು ರಂಜಾನ್ ಬಾಗ್ವಾನ್ ಅವರು ಬಂದು ಸನ್ಮಾನ ಮಾಡಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೇವೆ. MH Alal ಉಪನ್ಯಾಸಕರಿಗೆ ಶ್ರೀ ಶರಣಪ್ಪ ಏಳ್ಗೇರ್ ಮತ್ತು ರಂಜಾನ್ ಬಾಗ್ವಾನ್ ಅವರು ಬಂದು ಸನ್ಮಾನಿಸಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೇವೆ. ಸರ್, ಕನ್ನಡ.
ಉದ್ಘಾಟಕರಾಗಿ ಆಗಮಿಸಿರುವಂತಹ BS Madgi, ಜಿಲ್ಲಾಧ್ಯಕ್ಷರು JDS Vijayapura ಇವರಿಗೆ ಶ್ರೀ ನಬೀಸಾ ಹೆಬ್ಬಾಳ್ ಮತ್ತು ಕಾಜಿನ್ ಸಾಬ್ ಬಾಗ್ವಾನ್ ಅವರು ಬಂದು ಅವರಿಗೆ ಸನ್ಮಾನವನ್ನು ಮಾಡಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೇವೆ. ಅವರಿಗೆ ನಮ್ಮ ವೇದಿಕೆ ಪರವಾಗಿ, ಸಮಸ್ತ ಬಳಗಾನೂರಿನ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಅಲ್ಲಾ ಮೌಲಾ ಸಾಬ್ ಸೈಯದ್ ವಾಲಿಕರ್ ಮತ್ತು ದಾವುಲ್ ಸಾಬ್ ಬಾಗ್ವಾನ್ ಅವರು. ರಜಾಕ್ ವಾಲಿಕರ್ ಅವರು ಒಂದು ಸನ್ಮಾನವನ್ನ ಮಾಡಬೇಕಾಗಿ ಕೇಳ್ಕೊತಾ ಇದ್ದೇವೆ. ಮಲ್ಲಯ್ಯ ಹಿರೇಮಠ್ ಸಾಕಿನ್ ಮಂಗಳೂರು ಇವರಿಗೆ ಸಂಗನಗೌಡ ಬಿರಾದ್ ಅವರ ಹಿರಿಯರು ಬಂದವರಿಗೆ ಸನ್ಮಾನವನ್ನ ಮಾಡಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೇವೆ. ವೀರಪ್ಪ ಕೈನೂರ್ ಮತ್ತು ಪರಶುರಾಮ್ ವಾಲಿಕರ್ ಅವರಿಂದ ಸನ್ಮಾನ. ಎಲ್ಲರಿಗೆ.